ಅಂತ ಒಂದು ಎಂಟು ಕಡೆ ಕಾರಿನ ವ್ಯವಸ್ಥೆನೂ ಮಾಡಿರ್ತೀವಿ, ನಮ್ಮ ವೆಹಿಕಲ್ಸ್ಗಳು, ಪೊಲೀಸ್ ವೆಹಿಕಲ್ಸ್ಗಳ ವ್ಯವಸ್ಥೆನೂ ಮಾಡಿರ್ತೀವಿ. ಅವ್ರನ್ನ ಕರ್ಕೊಂಡೋಗಿ ಮನೆ ಅವರ ಮನೆ ಹತ್ರ ಬಿಡ್ತಕ್ಕಂಥ ವ್ಯವಸ್ಥೆಯನ್ನ ಆ, ಮಾಡಿ.
ಸೊ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಹಳ್ಳಿ ಹುಡುಗ ಲಿಖಿತ್. ನೋಡಿದ್ರಲ್ಲ ಫಸ್ಟಿಗೆ ಹಾಕಿರೋ ವಿಡಿಯೋನ, ಯಾವ ರೀತಿ ನಮ್ಮ ಸರ್ಕಾರ ಇದೆ ಅನ್ನೋದು ಒಂದು ವಿಡಿಯೋ ನೋಡಿದ್ರಲ್ಲ, ಏನು ಅನ್ಸುತ್ತೆ ನಿಮಗೆ? ಹೀಗೆಲ್ಲ ಇದೆಯಲ್ಲ ಸರ್ಕಾರ ನಿಮಗೆ? ಸರ್ಕಾರಿ ಶಾಲೆಗಳಿಗೆ ಬಡವ್ರ ಮಕ್ಕಳು ಹೋಗೋದು ಸ್ವಾಮಿ, ಅವ್ರಿಗೆ ಸೈಕಲ್ ಕೊಡುವಂಥ ವ್ಯವಸ್ಥೆ ಮಾಡಿ, ಅದಾಗಲ್ವಲ್ಲ ನಿಮಗೆ? ಬಿಟ್ಟಾಕಿ ಸರ್ಕಾರಿ ಆಸ್ಪತ್ರೆಗಳಿಗೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಕರೆಕ್ಟಾಗಿ ಮಾಡಿ ನೀವು ಸರಿಯಾಗಿ, ಎಷ್ಟೋ ಜೀವ ಆದರೂ ಉಳಿಯುತ್ತೆ. ಅದು ಆಗಲ್ವಾ? ಈಗ ಅಂತೂ ಫ್ರೀ ಬಸ್ ಅಂತ ಬಂದಾಗಿಂದ ಕೆಲವೊಂದು ಹಳ್ಳಿಗಳಿಗೆ ಸರ್ಕಾರಿ ಬಸ್ಗಳೇ ಕಣ್ಮರೆ ಆಗಿದ್ದಾವೆ. ಅಲ್ಲಂತ ಅಲ್ಲ, ಸುಮಾರು ಜಾಗ ಅಷ್ಟೇ ಕರ್ನಾಟಕದಲ್ಲಿ ಎಷ್ಟೋ ಜನರಿಗೆ ಗೌರ್ಮೆಂಟ್ ಬಸ್ ಇದೆ ಅನ್ನೋದೇ ಮರ್ತೋಗಿದ್ದಾರೆ. ಯಾಕಂದರೆ ಅವರಿಂದ ಓಟ್ ಹಾಕಿಸ್ಕೊಂಡು ಅವರಿಗೆ ಬಡಿತಾರಲ್ಲ, ಅಂಥದ್ದೇ ನಮ್ಮ ಸರ್ಕಾರ ಈಗ. ನೋಡ್ರಿ ಯಾವ ಥರ ಇದೆ ಅಂತ. ಬಡವರು ವಿದ್ಯಾರ್ಥಿಗಳು ಸುಮಾರು ಎಂಟೊಂಬತ್ತು ಕಿಲೋಮೀಟ್ರ್ ನಡೀತಾರೆ ಸ್ವಾಮಿ. ಸಂಜೆ ನಾಲ್ಕೂವರೆಗೆ ಶಾಲೆ ಬಿಟ್ಟರೆ ಆರು ಗಂಟೆವರೆಗೂ ನಡ್ಕೊಂಡ್ ಬರ್ತಾರೆ. ಅದರಲ್ಲಂತೂ ಹೆಣ್ಮಕ್ಳೇ ಇರ್ತಾರೆ ಅಲ್ವಾ? ನಾಳೆ ದಿನ ನಿಮ್ಮನೆ ಹೆಣ್ಮಕ್ಳಿಗೂ ಹಿಂಗೆ ಬಿಡ್ತೀರಾ ನೀವು? ಆರು ಗಂಟೆಗೆ ಏನಾದರೂ ಬಂದರೆ ನಡ್ಕೊಂಡೆ ಅವ್ರಿಗೆ ಸ ಸೈಕಲನ್ನು ತಲುಪಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಇದು ಬಿಟ್ಟು ಕುಡ್ದಿರೋನ ಯಾಕೆ ಮನೆಗೆ ತಲುಪಿಸ್ತೀರಾ? ಅವ್ರು ಏನಾದರೂ ಮಶಾಣಕ್ಕೆ ಬಿಟ್ರಿ ತಗೊಂಡೋಗಿ. ಯಾಕಂದರೆ ಕುಡ್ದು ಹಾಳು ಮಾಡುವಂಥ ಜೀವನ ಬೇರೆ ಎಲ್ಲೂ ಇಲ್ಲ. ಕುಡೀಲಿ ಬೇಡ ಅಂತ ಹೇಳಲ್ಲ, ಬಟ್ ಕುಡ್ದಿರೋರ್ನ ಮನೆಗೆ ತಲುಪಿಸುವಂಥದಕ್ಕೆಲ್ಲ ಖರ್ಚು ಮಾಡೋದಕ್ಕಿರುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಖರ್ಚು ಮಾಡ್ಲಿಕ್ಕಿರಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಇತ್ತೀಚೆಗೆ ಸ್ಟೂಡೆಂಟ್ಗಳೇ ಕಮ್ಮಿ ಆಗ್ತಿದ್ದಾರೆ. ಯಾಕೆ? ಇದೇ ಕಾರಣಕ್ಕೆ. ಇದೇ ಕಾರಣಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಕರೆಕ್ಟಾಗಿ ಒಂದು ಸೌಲಭ್ಯಗಳಿಲ್ಲ, ಸವಲತ್ತುಗಳಿಲ್ಲ. ತಿನ್ನೋ ಅನ್ನಗಳಲ್ಲಿ ಒಂದೊಂದು ಹುಳಗಳಿರ್ತಾವೆ ಸ್ವಾಮಿ. ನೀವು ಹೇಳ್ತೀರಾ ನಾಳೆ ಅದೇ ಅನ್ನ ನೀವು ತಿಂತೀರಾ ಅಲ್ವಾ? ತಿನ್ನಲ್ಲ ಅಲ್ವಾ ನೀವು? ಅದು ಬಿಟ್ಟು ಬೇರೆಯವ್ರ ಮಕ್ಳಿಗೆ ಯಾಕೆ ಸುಮ್ಮನೆ ಬಲಿಪಶು ಮಾಡ್ತೀರಾ ನೀವು ಅಲ್ವಾ? ನೋಡಿ ಗೆಳೆಯರೆ, ಈ ರೀತಿ ಎಲ್ಲ ನಮ್ಮ ಸರ್ಕಾರ ಇದೆ. ಮುಂದಿನ ದಿನಗಳಲ್ಲಿ ಈ ಥರ ಆಗದೆ ಆಗದೆ ಇರೋ ರೀತಿಯಲ್ಲಿ ನೀವು ನೋಡ್ಕೋಬೇಕಲ್ವಾ? ಇದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಆಗಿದೆ. ನಾವು ಫಸ್ಟು ಯಾವ ರೀತಿ ಆರಿಸ್ಕೊಂಡಿರ್ತೀವೋ ಅದೇ ರೀತಿ ಮುಂದೆ ಬರೋದು. ಒಂದೊಂದ್ಸಲಿ ಕಣ್ಣಲ್ಲಿ ನೀರು ಬರುತ್ತೆ ಸ್ವಾಮಿ. ಎಷ್ಟೋ ಕಿಲೋಮೀಟರ್ಗಳಿಂದ ವಿದ್ಯಾರ್ಥಿಗಳು ನಡ್ಕೊಂಬಂದಾಗ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ನಿಮ್ಮ ಮಕ್ಳಿಗೆ ನಡ್ಸಿದ್ರೆ ಗೊತ್ತಾಗೋದು ಏನಂತ. ನಿಮ್ಮ ಮಕ್ಳಿಗೆ ನಡ್ಸಿರಲ್ವಲ್ಲ ಒಳ್ಳೊಳ್ಳೆ ಹೈಫೈ ಶಾಲೆಗಳಲ್ಲಿ ಅಲ್ಲೆಲ್ಲ ಹಾಕಿರ್ತೀರ. ಕೆಲವು ವಿದ್ಯಾರ್ಥಿಗಳು ಎಷ್ಟೋ ಜನರು ನಡ್ ಹತ್ಕೊಂಡ್ಬಂದು ಮನೆಗೆ ಬಂದಿದ್ದಾರೆ ನಡಿಯೋಕ್ಕಾಗಲ್ಲ ಅಂತ. ಅದೇ ಕಾರಣದಿಂದ ಶಾಲೆಗಳನ್ನು ಬಿಟ್ಟಿರೋರು ಇದ್ದಾರೆ ಅಲ್ವಾ? ಸರ್ಕಾರಿ ಶಾಲೆಗಳಿಗೆ ಕರೆಕ್ಟಾಗಿ ಒಂದು ಒಂದು ಒಳ್ಳೆ ಸೌಲಭ್ಯ ಕೊಟ್ಟರೆ ಎಲ್ಲರೂ ಸರ್ಕಾರಿ ಶಾಲೆಗೆ ಸೇರ್ತಾರೆ ಅಲ್ವಾ? ಅದರಲ್ಲಿ ಬೇರೆ ಇತ್ತೀಚಿನ ದಿನಗಳಲ್ಲಿ ಟೀಚರ್ಸ್ ಕೊರತೆ, ಟೀಚರ್ಸ್ ಕೊರತೆನೇ ಇರಲಿಲ್ಲ ಆವಾಗೆಲ್ಲ. ಸರ್ಕಾರ ಯಾವ ರೀತಿ ಹೋಗಿದೆ ಅಂದರೆ ಅವ್ರಿಗೆ ದುಡ್ಡು ಕೊಡಲಿಕ್ಕೆ, ಸಂಬಳ ಕೊಡಲಿಕ್ಕೆ ಅವ್ರ ಹತ್ರ ಫಂಡ್ ಇರಲ್ಲ. ಆದರೆ ಬೇರೆ ವ್ಯವಸ್ಥೆಗೆ ಮಾತ್ರ ಫಂಡ್ ಇರುತ್ತೆ ಅವ್ರ ಕೈಯಲ್ಲಿ. ನೋಡಿ ಯಾವ ರೀತಿ ಯಾವ ಜನ ಇದ್ದಾರೆ ನಮ್ಮಲ್ಲಿ ಅಂದರೆ. ನೋಡ್ರಿ, ಮುಂದಿನ ರೀತಿನೂ ನೀವೇ ಹೀಗೆ ಮಾಡ್ರಿ, ಎಲ್ಲ ನಿಮ್ಮ ಕೈಯಲ್ಲೇ ಇದೆ ಅಲ್ವಾ? ಜನ ಎಲ್ಲ ಓಟಾಗಿ ಗೆಲ್ಸಿರೋದು ಅವರೇ, ಕೊನೆಗೆ ಬೈಸ್ಕೊಂತಿರೋದು ಅವರೇ. ಯಾವ ರೀತಿ ಇದೆ ನೋಡಿ. ಮತ್ತು ಕೆಲವೊಂದು ಊರುಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ.
ಸರ್ಕಾರಿ ಬಸ್ ಅನ್ನೋದೇ ಉಚಿತ ಬಸ್ ಅಂತ ಬಂತಲ್ಲ ನಿಮ್ಮದು ಮಹಿಳೆಯವ್ರದ್ದು, ಅವಾಗಿಂದ ಉಚಿತ ಬಸ್ ಅನ್ನೋದು ಬಂದಾಗಿಂದ ಕೆಲವೊಂದು ಹಳ್ಳಿಗಳಲ್ಲಿ ಬಸ್ಸೇ ನೋಡಿಲ್ಲ ಈವರೆಗೂ ಜನ ಅಲ್ವಾ? ಬಸ್ಸೇ ನೋಡಿಲ್ಲ ಸ್ವಾಮಿ. ಅವ್ರಿಗೆ ಅಂಥವ್ರಿಗೆ ಬಸ್ ಕೊಡಿ, ಬಸ್ ಫ್ರೀ ಅಂತ ಅಷ್ಟೇ ಅಲ್ಲ, ಅಂಥವ್ರಿಗೆ ಬಸ್ ಕೊಡಿ ಸ್ವಾಮಿ. ಟಿಕೆಟ್ ಮಾಡಿ, ನಿಮಗೆ ಯಾರು ಬೇಡ ಅಂದರು ಟಿಕೆಟ್ ಮಾಡಿ. ಆದರೆ ಅವ್ರ ಜನರು ಕೊಟ್ಟಿರುವಂಥ ಟ್ಯಾಕ್ಸ್ಗಳನ್ನು ಅವರಿಗೆ ಮರುಪಾವತಿ ಮಾಡಿ ಅಂಥ ವ್ಯವಸ್ಥೆನ ನೀವು ಮಾಡಿ. ಅದು ಬಿಟ್ಟು ಕುಡ್ದಿರೋರ್ನ ಮನೆಗೆ ತಲುಪಿಸೋ ಅಂಥದ್ದು ತಲುಪಿಸ್ರಿ, ಅದೇನು ಬೇಡ ಅನ್ನಲ್ಲ. ಅದ್ರ ಜೊತೆ ಇದು ಮಾಡಿ, ಇದ್ಯಾಕೆ ಮಾಡ್ತಿಲ್ಲ ನೀವು? ಸರ್ಕಾರಿ ಶಾಲೆಗಳಿಗೆ ಹೋಗ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಸ್ವಾಮಿ. ನಿಮ್ಮ ಮಕ್ಕಳಿಗೆ ಈ ಥರ ಕಳಿಸಿದ್ರೆ ನಿಮಗೂ ಗೊತ್ತಾಗೋದು ಏನಂತ. ಆದರೆ ನಿಮ್ಮ ಮಕ್ಕಳು ಹೋಗಲ್ವಲ್ಲ, ಒಳ್ಳೆ ಹೈಫೈ ಶಾಲೆಗಳಲ್ಲಿ ಓದ್ತಾರೆ. ಆದರೆ ಸರ್ಕಾರಿ ಶಾಲೆ ಮಕ್ಕಳೇ ಪವರ್ ಇರಲ್ಲ ಅಂತ ಹೇಳ್ತೀರಾ. ಅವ್ರಿಗೆ ಪವರ್ ಕೊಟ್ಟಿರೋರು ನಾವೇ, ಪವರ್ ಕಿತ್ಕೊಳ್ಳೋದು ಗೊತ್ತು ನಮಗೆ ಅಲ್ವಾ? ಸೊ ಫ್ರೆಂಡ್ಸ್, ನೀವು ಇದೇ ಥರ ಜಾಗೃತರಾಗಿರಿ ಮುಂದೇನು. ನೀವು ಇಲ್ಲ ಅಂದ್ರೆ ನೀವು ಸುಮ್ಮನೆ ಇದ್ದರೆ ನೀವು ನಿಮಗೆ ತುಳಿತಾರೆ ಜನ, ಜನ ನಿಮಗೆ ತುಳಿತಾರೆ. ಯಾಕಂದರೆ ಇವ್ರು ಕೊಟ್ಟಿರ್ತಾರೆ ಮೇಲ್ಗಡೆಯಿಂದ ಫಂಡ್ಗಳು, ಅದಕ್ಕೆ ನಿಮಗೆ ತುಳಿತಾರೆ. ಯಾಕಂದರೆ ಅದು ನಿಮ್ಮ ಹಣ, ನಿಮಗೆ ಕೇಳುವಂಥ ಅರ್ಹತೆ ಎಲ್ಲನೂ ಇದೆ ಅದರಲ್ಲಿ. ನೀವು ಹಾಕೋ ಚಪ್ಪಲಿಯಿಂದ ಹಿಡಿದು ಮಾಡಿಸೋ ಕಟಿಂಗ್ವರೆಗೂ ಟ್ಯಾಕ್ಸ್ ಇದೆ ನಿಮಗೆ. ನಿಮಗೆ ಕೇಳುವಂಥ ಅರ್ಹತೆ ಎಲ್ಲದೂ ಇದೆ, ಹೌದಲ್ವಾ? ಎಲ್ಲದೂ ಇದೆ ನಿಮಗೆ ಕೇಳುವಂಥ ಅರ್ಹತೆ ಎಲ್ಲ ಇಡೀ ಕರ್ನಾಟಕ ಜನಕ್ಕೆ ಇದೆ ಇದು. ಸೊ ಫ್ರೆಂಡ್ಸ್, ಇದೇ ರೀತಿ ನೋಡಿ, ಮುಂದಿನ ರೀತಿಯೂ ಇದೇ ರೀತಿ ಆಗು ಆಗುವ ಚಾನ್ಸಸ್ ಬಹಳ ಇದ್ದಾವೆ. ಸರ್ಕಾರಿ ಶಾಲೆಯನ್ನು ಮುಚ್ಚತಕ್ಕಂಥ ಅಂಥದ್ದು ಬಹಳ ಇದೆ ನೋಡಿ. ಮುಂದಿನ ದಿನಗಳಲ್ಲಿ ನಿಮ್ಮದೇ ಕೈಯಲ್ಲಿದೆ, ಏನು ಮಾಡ್ತೀರೋ ನೋಡಿ. ಆದಷ್ಟು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಒಂದು ಬಲವನ್ನು ಕೊಡುವಂಥ ಕಾರ್ಯವನ್ನು ನೀವು ಮಾಡಿ, ಹೌದಲ್ವಾ? ಇದೇ ರೀತಿ ನೀವು ಸುಮ್ಮನೆ ಇದ್ದರೆ ನಿಮ್ಮದೇ ನಿಮ್ಮನೇನೇ ಹೆಣ್ಮಕ್ಳಿದ್ರೆ ನೀವು ಸುಮ್ಮನೆ ಇರ್ತೀರಾ, ಹೌದಲ್ವಾ? ಎಲ್ಲ ಯೋಚನೆ ಮಾಡಬೇಕಲ್ವಾ? ನೋಡಿ ಏನು ಮಾಡ್ತೀರಾ ಅಂತ. ಜೈ ಹಿಂದ್.